ಹಾಂ, ನಮಸ್ಕಾರ ರೀ ಎಲ್ಲ ಬೈಲಹೊಂಗಲ ಮಂದಿಗೆ. ಸರ್ ಯಾಕೋ ರೀಲ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಕತ್ತಾರ. ಅದಕ್ಕೆ ಎರಡು ರೀಸನ್ಸ್ ಅದಾವ ಮೇನ್. ಒಂದನೇದು, ಸಿಕ್ಕಾಪಟ್ಟೆ ತಂಡ್ರಿ. ಅವನವನ ಎರಡೆರಡು ಅಂಗಿ, ಎರಡೆರಡು ಪ್ಯಾಂಟ, ಎರಡೆರಡು ಚೊಣ್ಗಳು ಹಾಕೊಂಡು ಅಡ್ಡಾಡೋ ಪರಿಸ್ಥಿತಿ ಬಂದ್ಬಿಟ್ಟೈತ್ರಿ. ಆ ನಮ್ನಿ ಥಂಡಿ ಬಿಟ್ಟೈತಿ. ಥೂ, ಅವ್ನು ಏನು ಯಪ್ಪ, ಹೊರಗೆ ಯಾಕೆ ಬರ್ ಹೊರಗೆ ಬರೋ ಮನ್ಸನು ಆಗ್ತಾ ಇಲ್ರಿ. ಕರಿ ಏನು ಮಾಡೋದು, ನಮ್ಮ ಫ್ರೆಂಡ್ಸ್ ಕರಿತಾರ್ರಿ, ಹೋಗಬೇಕ್ರಿ. ಎರಡನೇ ವಿಷಯ ಏನಪ್ಪಾ ಅಂತಂದ್ರೆ, ಈ ಹುಡುಗರು ಎಕ್ಸಾಮ್ ಸಮೀಪ ಬಂದಾವ್ರಿ. ನಮ್ಮ ಕೋಚಿಂಗ್ ಹುಡುಗರು ಎಕ್ಸಾಮ್ ಸಮೀಪ ಬಂದಾವ. ನವೋದಯ ಎಕ್ಸಾಮು ಮತ್ತು ಮಿಲ್ಟ್ರಿ ಸ್ಕೂಲು ಎಕ್ಸಾಮ್ ಇನ್ನೇನು ಹತ್ತು ಹನ್ನೆರಡು ದಿವ್ಸಕ್ಕಂದ್ರೆ ಅವ್ರ ಎಕ್ಸಾಮ್ಸ್ ಅದಾವ. ಹಿಂಗಾಗಿ ಎಲ್ಲ ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಸ್ಟಾಪ್ ಮಾಡೀನಿ. ಆದರೂ ಇವತ್ತು ಯಾಕೋ ಮಾಡ್ಬೇಕು ಅನಿಸ್ತು, ನಿಮ್ಗೆ ಹೇಳ್ಬೇಕು ಅನಿಸ್ತು, ಅದಕ್ಕೆ ಮಾಡಾಕತ್ತೇನೆ ರೀ. ಥಂಡ್ಯಾಗ ಎಲ್ಲಿ ಹೊರಗೆ ಅಡ್ಡಾಡ್ಬೇಡ್ರಪ್ಪ, ದಯಮಾಡಿ ಬೆಚ್ಚಗೆ ಇರ್ರಿ. Okay, thank you.